ನೀವು ಎಂದಾದರೂ ಯೋಚಿಸಿದ್ದೀರಾ, ಎಲ್ಲರನ್ನೂ ಸಂತೋಷಪಡಿಸುವ ಪ್ರಯತ್ನದಲ್ಲಿ ಸ್ವತಃ ನಿಮ್ಮನ್ನೇ ಮರೆತ ಕ್ಷಣಗಳ ಬಗ್ಗೆ? ಶೀಲಾ ಕೂಡ ಅಷ್ಟೇ. ಒಂದು ಸಣ್ಣ ಪಟ್ಟಣದಲ್ಲಿ ವಾಸಿಸುವ ಮೃದು ಹೃದಯದ ದಯಾವಂತ ಮಹಿಳೆ ಶೀಲಾ. ಯಾರೇ ಕಷ್ಟದಲ್ಲಿ ಇದ್ದರೂ ಶೀಲಾ ಅವರಿಗಾಗಿ ಇರುತ್ತಿದ್ದಳು. ಆರೋಗ್ಯ ಕೆಟ್ಟವರಿಗೆ ಊಟ ತಯಾರಿಸುವುದು, ಸೇವೆ ಮಾಡುವುದು, ಬೇಸರಗೊಂಡವರ ಜೊತೆ ಇಡೀ ರಾತ್ರಿ ಮಾತನಾಡುವುದು, ಜಗಳ ಆದವರ ಮಧ್ಯಸ್ಥಿಕೆ ವಹಿಸುವುದು, ಹೀಗೆ ಅಗತ್ಯ ಇರುವವರಿಗಾಗಿ ತನ್ನ ಕೆಲಸ ಬಿಟ್ಟು ಓಡಿ ಹೋಗುವುದು, ಇದು ಅವಳ ದಿನಚರಿ ಆಗಿತ್ತು. ಎಲ್ಲರೂ ಹೇಳ್ತಿದ್ರು, ಶೀಲಾ ಒಬ್ಬ ದೇವದೂತೆ, ಫರಿಷ್ಠ. ಆದರೆ ಎಲ್ರಿಗೂ ಗೊತ್ತಿರದ ಮಾತೆಂದರೆ, ಆ ದೇವದೂತೆ ಮನೆಗೆ ಹಿಂದಿರುಗಿದಾಗ ಅವಳನ್ನು ಸ್ವಾಗತಿಸುವುದು ಒಂದು ತಣ್ಣನೆಯ ಊಟ ಮತ್ತು ಮನೆಯ ಮೂಲೆಯಲ್ಲಿನ ಒಂದು ಖಾಲಿ ಕುರ್ಚಿ. ಆ ಕುರ್ಚಿಯಷ್ಟೇ ಮೌನವಾಗಿದ್ದಳು ಶೀಲಾ. ಹೊರಗೆ ನಗುತ್ತಿದ್ದರೂ ಒಳಗೆ ನಿಧಾನವಾಗಿ ಒಡೆದು ಹೋಗುತ್ತಿದ್ದಳು. ಒಂದು ದಿನ ಶಾಲೆಯಲ್ಲಿ ಪಾಠ ಮಾಡುವಾಗಲೇ ಅವಳು ನೆಲಕ್ಕೆ ಬಿದ್ದಳು. ಅವಳನ್ನು ಆಸ್ಪತ್ರೆಗೆ ಹೊತ್ತೊಯ್ಯಲಾಯಿತು. ಡಾಕ್ಟರ್ ಶಾಂತವಾಗಿಯೇ ಹೇಳಿದರು, ನೀವು ತುಂಬ ಕೊಟ್ಟಿದ್ದೀರಿ, ಆದರೆ ನಿಮ್ಮ ಸ್ವಂತಕ್ಕಾಗಿ ನಿಮ್ಮ ಶಕ್ತಿಯನ್ನು ತುಂಬಿಕೊಳ್ಳಲೇ ಇಲ್ಲ. ಈ ಮಾತು ಶೀಲಾಳ ಹೃದಯಕ್ಕೆ ಬಾಣದಂತೆ ತಗುಲಿತು. ಮುಂದಿನ ದಿನ ಅವಳ ವಿದ್ಯಾರ್ಥಿ ಅನುಜ್ ಸಣ್ಣ ಹೂಗುಚ್ಛ ಹಿಡಿದು ಬಂದ. ತನ್ನ ಬಾಲಿಶ ನಗೆಯಿಂದ ಹೇಳಿದ, ಅಮ್ಮ ಹೇಳ್ತಾರೆ, ನೀವು ಇತರರನ್ನು ಪ್ರೀತಿಸುವಷ್ಟು ನಿಮ್ಮನ್ನು ನೀವು ಪ್ರೀತಿಸಬೇಕು. ಶೀಲಾಳ ಕಣ್ಣುಗಳು ತುಂಬಿಕೊಂಡವು. ಅವಳು ಯಾವಾಗಲೂ ನಿರ್ಲಕ್ಷ್ಯ ಮಾಡಿದ, ಓಡಿ ಹೋಗುತ್ತಿದ್ದ ಸತ್ಯ ಆ ಮಗುವಿನ ಮಾತಿನಲ್ಲಿ ಮತ್ತೆ ಅವಳ ಮುಂದೆ ನಿಂತಿತು. ಒಂದು ವಾರದ ಬಳಿಕ ಶೀಲಾ ಮನೆಗೆ ಬಂದಳು. ಎಲ್ಲವೂ ಮೊದಲಿನ ಹಾಗೆಯೇ ಇತ್ತು. ಮನೆ, ಮನೆಯ ಮೂಲೆಗಳು, ಅಡುಗೆ ಮನೆ ಮತ್ತು ಆ ಖಾಲಿ ಕುರ್ಚಿ. ಆದರೆ ಅವಳು ಮಾತ್ರ ಹಳೆಯ ಶೀಲಾ ಇರಲಿಲ್ಲ. ಅವಳು ಆ ಖಾಲಿ ಕುರ್ಚಿಯ ಎದುರು ನಿಂತು ತನ್ನೊಳಗೇ ಹೇಳಿದಳು, ಕ್ಷಮಿಸು ಶೀಲಾ, ನಿನ್ನನ್ನೇ ನಾನು ಮರೆತಿದ್ದೆ. ಅಂದು ಅವಳು ಒಂದು ನಿರ್ಧಾರ ತೆಗೆದುಕೊಂಡಳು, ತನಗಾಗಿ. ಇತರರಿಗೆ ಸಹಾಯ ಮಾಡುವುದು ನಿಲ್ಲಿಸಲಿಲ್ಲ, ಆದರೆ ತಮಗೂ ಸಹಾಯ ಮಾಡುವುದನ್ನು ಶುರು ಮಾಡಿದಳು. ಸಮಯಕ್ಕೆ ಊಟ ಉಪಹಾರ ತಿನ್ನಲು ಆರಂಭಿಸಿದಳು. ಸಮಯಕ್ಕೆ ನಿದ್ದೆ, ವಿಶ್ರಾಂತಿ, ಜರ್ನಲ್ ಬರೆಯಲು ಶುರು ಮಾಡಿದಳು. ಮತ್ತೆ ತನ್ನ ಇಷ್ಟದ ಪೇಂಟಿಂಗ್, ಚಿತ್ರ ಬಿಡಿಸುವ ಹವ್ಯಾಸಕ್ಕೆ ಹಿಂತಿರುಗಿದಳು. ಸಂಜೆಯ ನಡಿಗೆಯನ್ನು ಪುನಃ ಕರೆತಂದಳು. ನಿಧಾನವಾಗಿ ಆ ನಗು, ಆ ಬೆಳಕು, ಆ ಜೀವಂತಿಕೆ ಮತ್ತೆ ಶೀಲಾಳ ಒಳಗೆ ಅರಳಿತು. ಜನರು ಕೂಡ ಹೇಳತೊಡಗಿದರು, ಶೀಲಾ ಬದಲಾಗಿದ್ದಾಳೆ, ಆದರೆ ಈಗ ಹೆಚ್ಚು ಸಂತೋಷವಾಗಿದ್ದಾಳೆ. ಒಂದು ದಿನ ಅನುಜ್ ಮನೆಗೆ ಬಂದು ಅವಳನ್ನು ಕೇಳಿದ, ಟೀಚರ್, ಈ ಖಾಲಿ ಕುರ್ಚಿ ಯಾವಾಗಲೂ ಏಕೆ ಇರುತ್ತದೆ? ಶೀಲಾ ನಗುತ್ತಾ ಹೇಳಿದಳು, ಇದು ನನ್ನ ಕುರ್ಚಿ ಅನುಜ್. ನಾನು ನನ್ನನ್ನೇ ಮರೆತಾಗ ಇಲ್ಲಿ ಕುಳಿತು ಮತ್ತೆ ನೆನಪಿಸಿಕೊಳ್ಳುತ್ತೇನೆ. ಶೀಲಾ, ನೀನು ಯಾರು ಎಂದು. ಆ ಕುರ್ಚಿ ಒಂದು ಚಿಹ್ನೆಯಾಯಿತು, ಅತ್ಯಂತ ದಯಾವಂತ ಹೃದಯಗಳಿಗೂ ವಿಶ್ರಾಂತಿ ಬೇಕು ಎಂಬ ನೆನಪಿಗಾಗಿ.
ನೀವು ಈ ಕಥೆಯನ್ನು ಕೇಳುತ್ತಿದ್ದೀರಾದರೆ ಬಹುಶಃ ನೀವು ಕೂಡ ಶೀಲಾ ಹಾಗೆ ಎಲ್ಲರಿಗೂ ಹೌದು ಹೌದು ಹೇಳುತ್ತಾ ನಿಮ್ಮ ಹೃದಯದಲ್ಲಿ ಮೌನವಾಗಿ ಬೇಡ ಹೇಳುತ್ತಿರುವವರು. ನಿಮ್ಮನ್ನೇ ಮರೆಯಬೇಡಿ. ನೀವು ನಿಮ್ಮ ದಯೆಗೆ ಅರ್ಹರು, ನಿಮ್ಮ ಸಮಯಕ್ಕೆ ಅರ್ಹರು, ನಿಮ್ಮ ಪ್ರೀತಿಗೆ ಅರ್ಹರು. ಗೆಳೆಯರೇ, ನೆನಪಿಡಿ, ಖಾಲಿ ಪಾತ್ರೆಯಿಂದ ನೀರನ್ನು ಯಾರಿಗೂ ಕೊಡಲಾಗದು. ಪ್ರಪಂಚಕ್ಕೆ ನಿಮ್ಮ ಬೆಳಕು ಬೇಕು, ನಿಮ್ಮ ಬಿಕ್ಕಟ್ಟು, ಮನೋವ್ಯಥೆ ಅಲ್ಲ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಯಾವಾಗಲೂ ಇತರರನ್ನು ಮೊದಲಿಗೆ ಇಡುವ ಆ ವ್ಯಕ್ತಿಗೆ ಈ ಕಥೆಯನ್ನು ಖಂಡಿತವಾಗಿ ಶೇರ್ ಮಾಡಿ. ಕಾಮೆಂಟ್ನಲ್ಲಿ ತಿಳಿಸಿ, ಕೊನೆಯ ಬಾರಿ ನೀವು ನಿಮಗಾಗಿ ಏನು ಮಾಡಿದ್ದೀರಿ? ಮತ್ತು Kannada Tales by Alka subscribe ಮಾಡಿ. ಇಲ್ಲಿ ನಿಮ್ಮ ಹೃದಯ ಮುಟ್ಟುವ ಮತ್ತು ಪ್ರೇರಣೆ ನೀಡುವ ಕಥೆಗಳನ್ನು ನೀವು ನೋಡಬಹುದು. ಇನ್ನಷ್ಟು ಕಥೆಗಳು ಬರುತ್ತಾ ಇವೆ. ಜೈ ಹಿಂದ್.